ಕೂಗ್ರಿ, ನಮ್ಮ ಭೂಮಿ, ನಮ್ಮ ಭೂಮಿ. ಇಲ್ಲಿ DCಗೂ ಕೇಳಿಸ್ಬೇಕು, ಅಲ್ಲಿ DCMಗೂ ಕೇಳಿಸ್ಬೇಕು. ಮಿಸ್ಟರ್ ಬಾಲಕೃಷ್ಣ ಅವರೇ, ಅವತ್ತು ನೀವು ಕುಮಾರಣ್ಣವ್ರ ಜೊತೆನೆ ಇದ್ರಲ್ಲ ಸ್ವಾಮಿ, ಬನ್ನಿ ಬೈರ್ಮಾಣದಲ್ಲಿ ಸಭೆ ಮಾಡಿ ಹಾಕ್ಸಿ ಶಾಮಿಯಾನ. ನಮ್ ರೈತರು ಹೆಣ್ಮಕ್ಳೆಲ್ಲ ಬರ್ತಾರೆ, ಭೂಮಿ ಕೊಡ್ತೀರಾ ಇಲ್ವಾ ಅಂತ ಕೇಳಿ. ಅವತ್ತು ನಿಮ್ ಹುಟ್ಟಿದಬ್ಬ ಮಾಡೋನಲ್ಲಿ ಕೇಕ್ ತಂದು, ದೊಡ್ಡ ಕೇಕ್ ತಂದು ಕತ್ತರಿಸಿ ಸನ ನಿಮ್ ಕೈಲಿ. ಹುಟ್ಟಿದಬ್ಬ ಇನ್ನೊಂದ್ಸರಿ ಮಾಡ್ಬೇಕಲ್ಲ ಅವ್ರಿಗೆ, ಮಾಡ್ತೀರಾ ಇಲ್ವಾ? ನೀವು ಈ ಹೋರಾಟನ ಕುಮಾರಸ್ವಾಮಿ ಅವ್ರ ಮೇಲೋ ಯಡಿಯೂರಪ್ಪನವ್ರ ಮೇಲೋ ಗೂಬೆ ಕುಣ್ಸಕ್ಕೆ ಹೊರಟಿರ್ತಕ್ಕಂಥ ಈ ಕಾಂಗ್ರೆಸ್ ನಾಯಕರುಗಳು ನಿಮಗೆ ನಾಚಿಕೆ ಆಗ್ಬೇಕು. ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ, ಹಿಂದೆ ಇದ್ದಂತ ಜಿಲ್ಲಾಧಿಕಾರಿಗಳು ಈಗಲ್ಟನ್ ಅಂತ ಒಂದು ಸಂಸ್ಥೆ ಬಿಡದಿನಲ್ಲಿದೆ, ಗೊತ್ತಲ್ಲ ನಿಮ್ಗೆಲ್ಲ ತಾಯ? ಈಗಲ್ಟನ್ಗೆ ಸರ್ಕಾರಿ ಭೂಮಿ ನಿಮ್ಮ ಹತ್ರ ಇದೆ, 77 ಎಕರೆ 19 ಗುಂಟೆ ಅಂತೇಳಿ. ಇದೇ DK Shivakumar ಅವರು ಎಷ್ಟು ಪೆನಾಲ್ಟಿ ಹಾಕ್ಸವ್ರು ಹೇಳಿ? 982 ಕೋಟಿ ಪೆನಾಲ್ಟಿ ಹಾಕ್ಸಿದ್ದಾರೆ. ಎಷ್ಟು? 982 ಕೋಟಿ. ಎಷ್ಟು ಎಕರೆಗೆ? 77 ಎಕರೆಗೆ. ಒಂದ್ ಎಕರೆಗೆ ಎಷ್ಟಾಯ್ತು ಶಿವಕುಮಾರ್ ಅಣ್ಣ? ಎಷ್ಟಾಯ್ತು? 12 ಕೋಟಿ 67 ಲಕ್ಷ ಆಯ್ತು ಸರ್ಕಾರಿ ಭೂಮಿಗೆ, ರೈತರ ಭೂಮಿ ಅಲ್ಲ. ಗೋಮಾಳಕ್ಕೆ, ಖರಾಬ್ಗೆ. ನಮ್ ರೈತರಿಗೆ ಎಷ್ಟು ಫಿಕ್ಸ್ ಮಾಡ್ತೀರಪ್ಪ? ಎಷ್ಟು ಫಿಕ್ಸ್ ಮಾಡ್ತೀರ್ರಿ? ನಿಮ್ ತಾಕತ್ತದೇನ್ರಿ ಹೇಳಕ್ಕೆ ಯಾರಿಗಾದ್ರು? MLAಗಳಿಗೆ ಇಲ್ಲಿ ಆಡಳಿತ ಮಾಡಿ, ಜಿಲ್ಲಾ ಆಡಳಿತವನ್ನ ಪೊಲೀಸ್ನವ್ರು ಇಟ್ಕೊಂಡು, ಅಧಿಕಾರಿಗಳನ್ನ ಇಟ್ಕೊಂಡು ನಾವ್ ಮಾಡ್ತೀವಿ ಅಂತ ಎದುರಿಸ್ತೀರಲ್ಲ, ಏನ್ ಪೊಲೀಸ್ನವ್ರಿಗೆ ಎದುರ್ಕೊಬಿಡ್ತಾರ ನಮ್ ರೈತರು? ನಿಮ್ಮ ಅಧಿಕಾರಿಗಳಿಗೆ ಎದುರ್ಕೊಬಿಡ್ತಾರ? ಬರ್ಲಿ ಅಧಿಕಾರಿ, ಮೂಲಲ್ಲಿರೋ ಕಾಲಲ್ಲಿರೋವೆಲ್ಲ ತಗೊಂಡು ಮೋಕ್ಷ ಮಾಡಿ ಕಳ್ಸಕ್ಕೆ ನಮ್ ತಾಯಂದಿರು ರೆಡಿ ಅವ್ರೆ. ಇದೀರಾ ಇಲ್ವಾ? ಗೊತ್ತಾಯ್ತು ತಾನೇ ಮೂಲಲ್ಲಿರೋ ಕಾಲಲ್ಲಿರೋ ಅಂದ್ರೆ ಏನು ಅಂತ? ಬನ್ನಿ, ಸರ್ವೆ ಮಾಡಕ್ ಬರ್ಲಿ ನೋಡೋಣ ರೈತರುಗಳ ಹತ್ರ. ಇಲ್ಲಿ ನಾಲ್ಕು ಗೋಡೆ ಕಳ್ಳಾಟ ಆಡ್ತೀರ ನೀವು, ಅದ್ ಯಾರೋ ಒಬ್ಬ ಅಧ್ಯಕ್ಷನ ಇಟ್ಕೊಬಿಟ್ಟು. ಇದೇ ಜನ, ಯಾವ ರಾಮನಗರ ಜಿಲ್ಲೆ ಜನ ಒಂದು ಬಾರಿ ನಾವು ಶಿವಕುಮಾರ್ನ ನೋಡೋಣ ನಮ್ ಜಿಲ್ಲೆ ಮಗ ಅಂತೇಳಿ ಮಾಡ ಕೊಟ್ಟಿದ್ದಕ್ಕೆ ನೀನ್ ಇಷ್ಟೊಂದು ಅವಾಂತರ ಮಾಡಿದ್ಯಾ?
ಒಂದು ವರ್ಷದಿಂದ ಖರೀದಿ ಮಾಡಿದ್ದಾರೆ ಅಶೋಕಣ್ಣ ಜಮೀನ. ಒಂದು ವರ್ಷದಿಂದ ನೀವು ಬೇನಾಮಿ ಹೆಸರಲ್ಲಿ ಈ 10,000 ಎಕರೆ ತಗ್ಸಿ ನೋಡೋಣ ದಾಖಲೆ. ಯಾರ ಹೆಸರಲ್ಲಿ ಖರೀದಿ ಮಾಡಿದ್ರಿ? ಸಾವಿರಾರು ಎಕರೆ ಭೂಮಿನ ನೀವು ಖರೀದಿ ಮಾಡ್ಕೊಂಡಿದ್ದೀರಲ್ಲ ಒಂದು ವರ್ಷದಿಂದ ಬೇನಾಮಿ ಹೆಸರಲ್ಲಿ. ಬೇನಾಮಿ ಹೆಸರಲ್ಲಿ ಖರೀದಿ ಮಾಡಿ ಅಮಾಯಕರ ರೈತರುಗಳನ್ನ ಯಾರೋ ಬೆಂಗಳೂರಿನಲ್ಲಿ ಪಾಪ ಮದ್ವೆ ಮುಂಜಿ ಕಷ್ಟ ಅನ್ನೋರ್ಗೆಲ್ಲ ಎದುರಿಸಿ ಪದ್ರಿಸಿ SC ST ಯಾವುದೇ ಜಮೀನು ಸಿಕ್ಲಿನೋ ಸಾವಿರಾರು ಎಕರೆ ಜಮೀನು ಖರೀದಿ ಮಾಡಿದ್ದೀರಲ್ಲ, ಇದಕ್ಕ ನಿಮ್ಗೆ ಅಧಿಕಾರ ಕೊಟ್ಟಿದ್ದು ಜಿಲ್ಲೆ ಜನ.